ಸಂಬಂಧಪಟ್ಟಂತೆ ಈಗಾಗಲೇ ಸಾರಿಗೆ ಇಲಾಖೆ ವತಿಯಿಂದ 26ಕ್ಕೂ ಹೆಚ್ಚು ಸೇವೆಗಳನ್ನು ನಾವು ಆನ್ಲೈನಲ್ಲೇ ನೀಡ್ತಿದ್ದೀವಿ. ವಿತೌಟ್ ಎನಿ ಯಾವುದೇ ಒಂದು ಮಿಡಲ್ ಮೆನ್ಸ್ಗಳು, ಮಧ್ಯವರ್ತಿಗಳು ಇರಲಾರ್ದಂಗೆ ವಾಹನ ಮಾಲೀಕರು, ವಾಹನ ಚಾಲಕರು ತಮ್ಮ ತಮ್ಮ ವಾಹನಕ್ಕಾಗಲಿ ಡ್ರೈವಿಂಗ್ ಲೈಸೆನ್ಸ್ ಸಂಬಂಧಪಟ್ಟ ಸೇವೆಗಳನ್ನು ಅವರು ಆನ್ಲೈನಲ್ಲಿಯೇ ಅರ್ಜಿಯನ್ನು ಸಲ್ಲಿಸಿ ಆನ್ಲೈನಲ್ಲೇ ಫೀ ಪೇಮೆಂಟನ್ನು ಮಾಡಿಕೊಂಡು ಅವರು ಸೇವೆಯನ್ನು ಪಡೆದುಕೊಳ್ಬೋದಾಗಿದೆ. ಅದೇ ರೀತಿ ಈಗ ಸೆಂಟ್ರಲೈಸ್ಡ್ ಕಾರ್ಡ್ ಪ್ರಿಂಟಿಂಗ್ ಫೆಸಿಲಿಟಿಯನ್ನು ನಾವು ಹೆಡ್ ಆಫೀಸಲ್ಲಿ ಮಾಡಿದ್ದೇವೆ. ಮುಂಚೆ ನಮ್ಮ ಆಫೀಸಲ್ಲೇ ಕಾರ್ಡ್ ಪ್ರಿಂಟಿಂಗ್ ಆಗಿ ಡಿಸ್ಪ್ಯಾಚ್ ಆಗ್ತಿತ್ತು. ಇವಾಗ ಒಟ್ಟಾರೆಯಾಗಿ ರಾಜ್ಯದ ಎಲ್ಲ RC ಮತ್ತು DL ಕಾರ್ಡ್ಗಳನ್ನು ನಾವು ನಮ್ಮ ಕೇಂದ್ರ ಕಚೇರಿಯಲ್ಲೇ ಪ್ರಿಂಟ್ ಮಾಡಿ, ನಮ್ಮ ಕಚೇರಿಯಲ್ಲಿ KMS ಮಾಡಿ ಮತ್ತು ಅದನ್ನು ನೇರವಾಗಿ ವಾಹನ ಮಾಲೀಕರಿಗೆ ಅಥವಾ ವಾಹನ ಚಾಲಕರಿಗೆ ಸಂಬಂಧಪಟ್ಟ ಸೇವೆಯ ಕಾರ್ಡನ್ನು ನಾವು ಒದಗಿಸ್ತೀವಿ. ಸೊ ತಾವೆಲ್ಲ ಗಮನಿಸಿರ್ಬೋದು, ಮುಂಚೆ RT office ಅಂದರೆ ಯಾವ ಥರ ಇರ್ತಿತ್ತು ಅಂತಂದರೆ ತುಂಬ ಫುಟ್ಫಾಲ್ ಇರ್ತಿತ್ತು, ತುಂಬ ಕ್ರೌಡ್ ಆಗಿರ್ತಿತ್ತು. ಇವಾಗ ಎಲ್ಲೆಲ್ಲನ್ನ ತಾವು ಮನೇಲಿ ಕೂತ್ಕೊಂಡೇ ಅರ್ಜಿಯನ್ನು ಸಲ್ಲಿಸ್ಕೋಬಹುದು. ತಾವು ಆ ಕಚೇರಿಗೆ ಬರುವ ಅವಶ್ಯಕತೆಯೂ ಕೂಡ ಇಲ್ಲ. ಆ ಒಂದು ಎಲ್ಲೆಲ್ಲನ್ನ ಆನ್ಲೈನಲ್ಲೇ ನಾವು ಅಪ್ರೂವಲ್ ಮಾಡ್ತೀವಿ. ಅದೇ ರೀತಿ DL ಅನ್ನು ಕೂಡ ತಾವು ಗಮನಿಸಿರ್ಬೋದು, ನಮ್ಮಲ್ಲಿ ಡ್ರೈವಿಂಗ್ ಟೆಸ್ಟಿಂಗ್ ಟ್ರ್ಯಾಕ್ ಇದೆ, ಆಟೋಮೆಟೆಡ್ ಡ್ರೈವಿಂಗ್ ಟೆಸ್ಟಿಂಗ್ ಟ್ರ್ಯಾಕ್ ಇದೆ. ಅದು ಸೆನ್ಸರ್ ಬೇಸ್ಡ್ ಆಗಿರೋದ್ರಿಂದ ಎನಿ ಹ್ಯೂಮನ್ ಇಂಟರಪ್ಷನ್ ಅಲ್ಲಿ ಇರಲ್ಲ. ನಮ್ಮ ಮೋಟಾರ್ ವಾಹನ ನಿರೀಕ್ಷಕರದ್ದು ಹಸ್ತಕ್ಷೇಪ ಯಾವುದೇ ಥರ ಇರೋದಿಲ್ಲ. ಸೊ ಸುಲಲಿತವಾಗಿ ಯಾರು ಚಾಲನಾ ನೈಪುಣ್ಯತೆಯನ್ನು ಹೊಂದಿರ್ತಾರೆ ಅಂಥವರಿಗೆ ಮಾತ್ರ DL ಅನ್ನು ಒದಗಿಸಬಹುದಾಗಿದೆ. ಈಗ ತಾವು ರಸ್ತೆ ಅಪಘಾತಗಳನ್ನ ಗಮನಿಸಿರಬಹುದು. ಅವರಿಗೆ ಸರಿಯಾಗಿ ಚಾಲನೆ ಮಾಡೋಕ್ಕೆ ಬರ್ತಿರಲ್ಲ ಕಾರಣಕ್ಕೆ ಅಥವಾ ಅಜಾಗರೂಕತೆ ಚಾಲಕ ಮಾಡೋದ್ರಿಂದ, ಚಾಲನೆ ಮಾಡೋದ್ರಿಂದನೂ ಕೂಡ ಆಕ್ಸಿಡೆಂಟ್ಸ್ ಆಗುತ್ತೆ. ಹಾಗಾಗಿ this is one of the strictest measure. ಸರ್ಕಾರದ ಮಟ್ಟದಲ್ಲಿ ಎಲ್ಲ ಕಚೇರಿಗಳಲ್ಲೂ ಕೂಡ ಆಟೋಮೆಟೆಡ್ ಟ್ರ್ಯಾಕನ್ನು ಮಾಡುವಂಥ ವ್ಯವಸ್ಥೆಯನ್ನು ಮಾಡ್ತಿದ್ದಾರೆ. ಕಳೆದ ವಾರವೂ ಕೂಡ ಬಿಜಾಪುರಲ್ಲಿ ಹೊಸ ಡ್ರೈವಿಂಗ್ ಟ್ರ್ಯಾಕ್ ಉದ್ಘಾಟನೆ ಆಯಿತು. ಅದೇ ರೀತಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಆಟೋಮೆಟೆಡ್ ಡ್ರೈವಿಂಗ್ ಟ್ರ್ಯಾಕ್ ಹೊಂದಿರಲೇಬೇಕಂತ ಹೇಳ್ಬಿಟ್ಟು ಕೂಡ ಮಾರ್ಕ್ ಗೈಡ್ಲೈನ್ಸ್ ಇದೆ. ಅದೇ ರೀತಿ ಎಲ್ಲ 26 ಸೇವೆಗಳನ್ನು ನಮ್ಮ ಮಾಧ್ಯಮ ಮಿತ್ರರ ಮುಖಾಂತರ ನಾನು ಸಾರ್ವಜನಿಕರಿಗೆ ಮನವಿ ಸಲ್ಲಿಸಿದ್ದೇನೆಂದರೆ, ಯಾವುದೇ ಮಧ್ಯವರ್ತಿಗಳನ್ನು ಸಂಪರ್ಕಿಸಲಾರದೆ ತಮ್ಮ ತಮ್ಮ ಸೇವೆಗಳನ್ನು ಆನ್ಲೈನಲ್ಲಿಯೇ ಸಲ್ಲಿಸಿ ಸೇವೆಯನ್ನು ಪಡೆದುಕೊಳ್ಬಹುದಾಗಿದೆ. ಏನಾದರೂ ಅವರಿಗೆ ಆನ್ಲೈನ್ ಅರ್ಜಿ ಸೇವೆ ಸಲ್ಲಿಸಲಿಕ್ಕಾಗಿರ್ಬೋದು ಮತ್ತು ಯಾವುದಾದ್ರೂ ಸೇವೆಗಳ ಬಗ್ಗೆ ಮಾಹಿತಿಯನ್ನು ಬೇಕಾದರೆ ನಮ್ಮ ಆಫೀಸ್ ಹೆಲ್ಪ್ ಡೆಸ್ಕ್ ಇದೆ, PRO ಅಂತ ಇದೆ. ಆಮೇಲೆ ನಮ್ಮ ಆಫೀಸರ್ಸನ್ನು ಮೀಟ್ ಮಾಡುವಂಥ ಸಮಯನೂ ಕೂಡ ನಾವು ನಿಗದಿ ಮಾಡಿದ್ದೀವಿ. ಕಚೇರಿಯ ಅವಧಿಯಲ್ಲಿ ಎನಿ ಟೈಮ್ ಅವರು ಕೂಡ ಬರ್ಬೋದು ಅಥವಾ 3 ಗಂಟೆಯಿಂದ 5:30 ಒಳಗಡೆನೂ ಕೂಡ ನಮ್ಮನ್ನು ಸಂಪರ್ಕಿಸಬಹುದಾಗಿದೆ.